Hi friends, welcome to Sri Life Circle. Kanchi Kamakshi ದೇವಸ್ಥಾನ ಹೆಸರು ಕೇಳದೇ ಇರೋರೇ ಇರಲ್ಲ. ಹಿಂದೂಗಳ ಪವಿತ್ರ ಪುಣ್ಯಕ್ಷೇತ್ರ ಕಂಚಿಪುರಂ ಅಥವಾ ಕಾಂಚೀಪುರಂ. ತಮಿಳುನಾಡಲ್ಲಿ ಬಹುಮುಖ್ಯವಾಗಿ ಪೂಜಿಸಲ್ಪಡುವ ಮೂವರು ಶಕ್ತಿ ದೇವತೆಗಳಲ್ಲಿ ಕಂಚಿ ಕಾಮಾಕ್ಷಿ ದೇವಿಯೂ ಒಬ್ಬರು. ಇನ್ನಿಬ್ಬರು ಪ್ರಮುಖ ಅಮ್ಮನವರಾದ ಮಧುರೈ ಮೀನಾಕ್ಷಿ ಹಾಗೂ ತಿರುವನ್ನೈಕಾವಲ್ ಅಖಿಲಾಂಡೇಶ್ವರಿ. ಕಂಚಿ ಕಾಮಾಕ್ಷಿ ದೇವಾಲಯ ತುಂಬ ಪುರಾತನವಾದದ್ದು. ಇಲ್ಲಿ ಕಾಮಾಕ್ಷಿ ತಾಯಿ ಪದ್ಮಾಸನದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾರೆ. ಶಿವಶಕ್ತಿಯಾಗಿ ಲಕ್ಷ್ಮಿ ಹಾಗೂ ಸರಸ್ವತಿಯನ್ನು ನೇತ್ರಗಳಲ್ಲಿ ಹೊಂದಿದ್ದು ನಾಲ್ಕು ಕೈಗಳಿಂದ ಭಕ್ತರಿಗೆ ಅಭಯ ನೀಡೋ ಈ ಅಮ್ಮನವರನ್ನು ನೋಡಲು ಎರಡು ಕಣ್ಣು ಸಾಲದು. ಇಲ್ಲಿ ಅದ್ವೈತ ಪ್ರತಿಪಾದಕರಾದ ಶ್ರೀ ಶಂಕರಾಚಾರ್ಯರು ಶ್ರೀಚಕ್ರವನ್ನು ಸ್ಥಾಪಿಸಿದ್ದಾರೆ. ಈ ಪೀಠವನ್ನು ಕಂಚಿ ಕಾಮಕೋಟಿ ಪೀಠ ಎಂದೇ ಕರೆಯುತ್ತಾರೆ. ಪಾರ್ವತಿ ದೇವಿ ಇಲ್ಲಿ ಕಾಮಾಕ್ಷಿಯಾಗಿ ನೆಲೆಸಲು ಹಲವು ಶಕ್ತಿ ಕಥೆಗಳಿವೆ. ದೇವಾಲಯದ ಚರಿತ್ರೆ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೇವೆ. ಈ ವಿಡಿಯೋದಲ್ಲಿ ನಾವೆಲ್ಲ ಕಂಚಿಯಲ್ಲಿರೋ ಎರಡು ಹಲ್ಲಿಗಳ ಬಗ್ಗೆ ತಿಳಿಯೋಣ. ಕಂಚಿಗೆ ಬಂದವರು ಚಿನ್ನ ಬೆಳ್ಳಿ ಹಲ್ಲಿಯನ್ನು ತಾಗಿ ಬಂದಿರುತ್ತಾರೆ ಅಂತ ಎಲ್ರಿಗೂ ಗೊತ್ತು. ದೋಷವಾಗುತ್ತೆ ಅಂತ ಮನೆಯಲ್ಲಿ ಇರೋ ಹಲ್ಲಿಯನ್ನು ಓಡಿಸಲು ನೋಡೋ ನಾವು ದೇವಸ್ಥಾನದಲ್ಲಿರೋ ಎರಡು ಹಲ್ಲಿಗಳನ್ನು ದೈವ ಸ್ವರೂಪದಲ್ಲಿ ನೋಡೋದ್ಯಾಕೆ? ಅದನ್ನು ಮುಟ್ಟಲು ಸರದಿಯಲ್ಲಿ ನಿಂತು ಹೋಗೋದ್ಯಾಕೆ? ಇಷ್ಟಕ್ಕೂ ಈ ಸ್ಥಳದಲ್ಲೇ ಎರಡು ಹಲ್ಲಿ ಯಾಕೆ ಇರೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸಲಾಗಿದೆ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ತಪ್ಪದೇ ಪ್ರೆಸ್ ಮಾಡಿ. ಮನೆಯಲ್ಲಿ ಹಲ್ಲಿ ಇರೋದು ಸಾಮಾನ್ಯ. ಹಲ್ಲಿ ಮೈ ಮೇಲೆ ಬಿದ್ದರೆ ಅಪಶಕುನ ಎನ್ನುತ್ತೇವೆ. ಅಡಿಗೆಯಲ್ಲಿ ಏನಾದರೂ ಬಿದ್ದರೆ ಅಡುಗೆಯೇ ವಿಷ ಅಂತ ಎತ್ತಾಕ್ತೇವೆ. ಕೆಲವೊಮ್ಮೆ ನಾವು ಮಾತನಾಡುವಾಗ ಹಲ್ಲಿ ಸದ್ದು ಮಾಡಿದರೂ ದೊಡ್ಡವರು ಹಲ್ಲಿ ಶಾಸ್ತ್ರ ಹೇಳುತ್ತಾರೆ. ನಮ್ಮ ಮೇಲೆ ಹಲ್ಲಿ ಬಿದ್ದರೆ ಕೂಡಲೇ ಸ್ನಾನ ಮಾಡ್ತೇವೆ, ಇಲ್ಲದಿದ್ದರೆ ಕೈಕಾಲಾದರೂ ತೊಳೆಯುತ್ತೇವೆ. ನಂತರ ಕಂಚಿಗೆ ಹೋಗಿ ಬಂದವರ ಕಾಲಿಗೆ ಬೀಳೋದು ಇಲ್ಲ ಅವರನ್ನು ಸ್ಪರ್ಶಿಸಿದರೆ ಹಲ್ಲಿ ದೋಷ ಇರಲ್ಲ ಅಂತ ಹೇಳಲಾಗುತ್ತದೆ. ಅಚಾನಕ್ಕಾಗಿ ಹಲ್ಲಿ ಮೈ ಮೇಲೆ ಬಿದ್ದರೆ ದೋಷ ಅನ್ನೋ ನಾವು ಕಂಚಿಯಲ್ಲಿ ಬಂಗಾರ ಹಾಗೂ ಬೆಳ್ಳಿಯಲ್ಲಿರೋ ಹಲ್ಲಿಗಳನ್ನು ಮುಟ್ಟಿ ಬರ್ತೇವೆ. ಇದರಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ ಅಂತಾನೂ ನಂಬ್ತೇವೆ. ಹಾಗಾದ್ರೆ ಕಂಚಿಯಲ್ಲಿ ಇರೋ ಈ ಹಲ್ಲಿಗಳ ಕತೆ ಏನು ಅಂತ ನೋಡೋಣ. ಕಂಚಿ ದೇವಸ್ಥಾನದಲ್ಲಿ ಎರಡು ಹಲ್ಲಿಗಳ ಹಿಂದೆ ಪುರಾಣ ಕಥೆ ಇದೆ. ಗೌತಮ ಮಹರ್ಷಿಯವರ ಜೊತೆ ಇಬ್ಬರು ಶಿಷ್ಯರು ಇದ್ದರಂತೆ. ಇವರು ನದಿಯಿಂದ ನೀರು ತರುವಾಗ ಮಣ್ಣಿನ ಮಡಿಕೆಯಲ್ಲಿ ಹಲ್ಲಿ ಬಿದ್ದಿತ್ತಂತೆ. ಶಿಷ್ಯರು ಗಮನಿಸಿಲ್ಲ. ಆದರೆ ಗುರು ಗೌತಮ ಮಹರ್ಷಿ ಗಮನಿಸಿ ಶಿಷ್ಯರ ನಿರ್ಲಕ್ಷ್ಯಕ್ಕೆ ಕೋಪಗೊಂಡರಂತೆ. ಕೋಪದಿಂದ ನೀವು ಇಬ್ಬರು ಹಲ್ಲಿಗಳಾಗಿ ಅಂತ ಶಾಪ ಹಾಕಿದ್ದರಂತೆ. ಶಾಪ ವಿಮೋಚನೆಗೆ ಬೇಡಿಕೊಂಡಾಗ ಮಹರ್ಷಿಗಳು ಕಂಚಿಯಲ್ಲಿರೋ ವರದರಾಜ ಪೆರುಮಾಳ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ವಿಮುಕ್ತಿ ಹೊಂದಿ ಎಂದು ಹೇಳಿದರಂತೆ. ಆಗ ಅಲ್ಲಿಗೆ ಬಂದ ಶಿಷ್ಯರು ದೇವರ ಧ್ಯಾನದಲ್ಲಿ ತೊಡಗಿಕೊಂಡರಂತೆ. ಇವರ ಭಕ್ತಿಗೆ ಶಾಪ ವಿಮೋಚನೆ ಪಡೆದರಂತೆ. ಇಬ್ಬರೂ ಪರಮ ಭಕ್ತರಾದ್ದರಿಂದ ಇದೇ ದೇವಸ್ಥಾನದಲ್ಲಿ ಬಂಗಾರ ಹಾಗೂ ಬೆಳ್ಳಿ ರೂಪದ ಹಳ್ಳಿಗಳಾಗಿದ್ದು ಇಲ್ಲಿಗೆ ಬರೋ ಭಕ್ತರಿಗೆ ದೋಷ ನಿವಾರಣೆ ಮಾಡುವಂತೆ ದೇವರು ಆಜ್ಞಾಪಿಸಿದರಂತೆ. ಅಂದಿನಿಂದ ಇದೇ ದೇವಸ್ಥಾನದಲ್ಲಿ ಬಂಗಾರ ಹಾಗೂ ಬೆಳ್ಳಿ ರೂಪದಲ್ಲಿ ಹಲ್ಲಿಗಳಾಗಿ ಗೋಡೆ ಮೇಲೆ ನೆಲೆಸಿದರಂತೆ. ಇನ್ನು ಈ ಎರಡು ಹಲ್ಲಿ ಇರೋ ಕಡೆ ಸೂರ್ಯ ಹಾಗೂ ಚಂದ್ರ ಇರೋದು ಗಮನಿಸಬಹುದು. ಸೂರ್ಯದೇವ ಚಂದ್ರದೇವ ಇರಲು ಒಂದು ಕಾರಣವಿದೆ. ಗೌತಮ ಮಹರ್ಷಿ ಶಿಷ್ಯರು ಪಾಪ ವಿಮೋಚನೆವಾಗುವಾಗ ಆ ಸಮಯದಲ್ಲಿ ಸೂರ್ಯ ಚಂದ್ರ ಅಲ್ಲೇ ಇದ್ದು ಸಾಕ್ಷಿಯಾಗಿದ್ದರಂತೆ. ಅದಕ್ಕಾಗಿ ಅವರ ಇಬ್ಬರ ಆಶೀರ್ವಾದವು ಭಕ್ತರಿಗೆ ದೊರೆಯುತ್ತದೆ. ಎರಡು ಹಲ್ಲಿಗಳು ಮುಟ್ಟೋದ್ರಿಂದ ಅಲ್ಲಿಗೆ ಬರೋವರೆಗೂ ಇದ್ದ ಎಲ್ಲ ದೋಷಗಳು ನಿವಾರಣೆ ಆಗುತ್ತದೆ ಎಂಬ ನಂಬಿಕೆ ಇದೆ. ವರದರಾಜ ಪೆರುಮಾಳ್ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಸ್ವಾಮಿ ಹಾಗೂ ಲಕ್ಷ್ಮಿ ನೆಲೆಸಿದ್ದು, ಇಲ್ಲಿನ ದೇವರ ದರ್ಶನದಿಂದ ಸಕಲ ಪಾಪಗಳು ಕಳೆದೋಗುತ್ತೆ ಎಂಬ ನಂಬಿಕೆಯೂ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.